Shiva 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 ಭೋ ಮಹಾದೇವ ಶಂಭೋ ಶಿವ ರಮಣ ಮಮ ಅಪರಾಧಂ ಕ್ಷಮಸ್ವ ಶಿವ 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 ಭೋ. ಶರ್ವ ಸರ್ವಾನಂದಮಯ ಅಖಿಲಾಂಡ ಪ್ರಭೋ ಭವಸಾಗರ ತಾರಕ ಅಕ್ಷಯಲಿಂಗ ವಿಭೋ ಶಿವ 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 ಭೋ. ನಮಸ್ತೆ ಸ್ಥಾಣೋ ಪ್ರಳಯಕಾಲ ಜಗದ್ರಕ್ಷಕ ನಮಕ ಚಮಕ ಪ್ರಕಟಿತ ರುದ್ರ ಸೂಕ್ತ ಪೋಷಕ ಕಾಮಾರೆ ತ್ರಿಪುರರೆ ಕುಂಭೋದ್ಭವನುತಿ ಪಾತ್ರ ಕಾಮೇಶ್ವರಿ ವಲ್ಲಭ ಕುಬೇರ ಮಿತ್ರ ಕಪಾಲಿ ಕಾಲ ಭೈರವೇತಿ ವಿಖ್ಯಾತ ಶ್ರೀ ವಿದ್ಯಾ ವಿನುತನಾದ ನಾಮ ಕ್ರಿಯಾ ಲೋಲಿತ ಶಿವ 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 ಭೋ ಮಹಾದೇವ ಶಂಭೋ ಶಿವ ರಮಣ ಮಮ ಅಪರಾಧಂ ಕ್ಷಮಸ್ವ ಶಿವ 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 ಭೋ ಮಹಾದೇವ ಶಂಭೋ ಶಿವ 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 ಭೋ. ಶಿವ ಭೋ ಶಿವ ಭೋ.
ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ ಶಿವಪುರಾಣದ ಕಥನಕ್ಕೆ ಸ್ವಾಗತ. ಶೌನಕರು ಹೇಳಿದರು, ಮಹಾಜ್ಞಾನಿಗಳಾದ ಸೂತ ಪುರಾಣಿಕರೇ, ತಾವು ಸಮಸ್ತ ಸಿದ್ಧಾಂತಗಳ ತತ್ವಜ್ಞರಾಗಿರುವಿರಿ. ಸ್ವಾಮಿ, ನನಗೆ ಪುರಾಣ ಕಥೆಗಳ ಸಾರ ತತ್ವಗಳನ್ನು ವಿಶೇಷವಾಗಿ ವರ್ಣಿಸಿರಿ. ಜ್ಞಾನ ವೈರಾಗ್ಯದೊಂದಿಗೆ ಭಕ್ತಿಯಿಂದ ಪ್ರಾಪ್ತವಾಗುವ ವಿವೇಕದ ವೃದ್ಧಿ ಹೇಗಾಗಬಹುದು?
ಸಾಧು ಸತ್ಪುರುಷರು ಯಾವ ವಿಧದಿಂದ ತಮ್ಮ ಕಾಮಕ್ರೋಧಾದಿ ಮಾನಸಿಕ ವಿಕಾರಗಳನ್ನು ಹೇಗೆ ನಿವಾರಿಸಿಕೊಳ್ಳುವರು? ಈ ಘೋರ ಕಲಿಕಾಲದಲ್ಲಿ ಜೀವರು ಪ್ರಾಯಶಃ ಅಸುರ ಸ್ವಭಾವದವರಾಗಿದ್ದಾರೆ. ಈ ಜೀವ ಸಮುದಾಯವನ್ನು ಶುದ್ಧವಾದ ಅಥವಾ ದೈವೀ ಸಂಪತ್ತಿನಿಂದ ಕೂಡಿದವಾಗಿಸಲು ಸರ್ವಶ್ರೇಷ್ಠವಾದ ಉಪಾಯವು ಯಾವುದಿದೆ? ಕಲ್ಯಾಣಕಾರಿ ವಸ್ತುಗಳಲ್ಲಿಯೂ ಎಲ್ಲಕ್ಕಿಂತ ಉತ್ಕೃಷ್ಟವಾದ ಹಾಗೂ ಪರಮ ಮಂಗಲಕರವಾದ ಮತ್ತು ಪವಿತ್ರಗೊಳಿಸುವುದರಲ್ಲಿ ಸರ್ವೋತ್ತಮ ಪವಿತ್ರವಾದ ಶಾಶ್ವತ ಸಾಧನೆಯನ್ನು ಈಗ ನನಗೆ ತಿಳಿಸಿರಿ. ಪೂಜ್ಯರೇ, ಆ ಸಾಧನೆಯ ಅನುಷ್ಠಾನದಿಂದ ಶೀಘ್ರವೇ ಅಂತಃಕರಣವು ವಿಶೇಷವಾಗಿ ಶುದ್ಧವಾಗಿ ಅಂತಹ ನಿರ್ಮಲ ಚಿತ್ತವುಳ್ಳ ಪುರುಷನಿಗೆ ಎಂದೆಂದಿಗೂ ಶಿವನ ಪ್ರಾಪ್ತಿಯಾಗುವಂತಹ ಉಪಾಯವನ್ನು ತಿಳಿಸಬೇಕು. ಆಗ ಶ್ರೀ ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಶ್ರೇಷ್ಠನಾದ ಶೌನಕನೇ, ನೀನು ಧನ್ಯನಾಗಿರುವೆ. ನಿನ್ನ ಹೃದಯದಲ್ಲಿ ಪುರಾಣ ಕಥೆಗಳನ್ನು ಕೇಳುವ ವಿಶೇಷ ಪ್ರೇಮ ಹಾಗೂ ಬಯಕೆ ಇದೆ. ಅದಕ್ಕಾಗಿ ಶುದ್ಧ ಬುದ್ಧಿಯಿಂದ ವಿಚಾರ ಮಾಡಿ ನಾನು ನಿನಗೆ ಉತ್ತಮ ಶಾಸ್ತ್ರವನ್ನು ವರ್ಣಿಸುವೆನು. ವತ್ಸ, ಅದು ಸಮಸ್ತ ಶಾಸ್ತ್ರಗಳ ಸಿದ್ಧಾಂತಗಳಿಂದ ಸಂಪನ್ನವು, ಭಕ್ತ್ಯಾದಿಗಳನ್ನು ಹೆಚ್ಚಿಸುವುದು ಮತ್ತು ಭಗವಾನ್ ಶಿವನನ್ನು ಸಂತುಷ್ಟಗೊಳಿಸುವಂತಹದು. ಕರ್ಣಗಳಿಗೆ ರಸಾಯನವಾಗಿದ್ದು ಅಮೃತ ಸ್ವರೂಪ ಹಾಗೂ ದಿವ್ಯವಾಗಿದೆ. ಅದನ್ನು ನೀನು ಶ್ರವಣಿಸು. ಮುನಿಯೇ, ಅದು ಪರಮೋತ್ತಮ ಶಿವಪುರಾಣ ಶಾಸ್ತ್ರವಾಗಿದೆ. ಇದನ್ನು ಹಿಂದೆ ಭಗವಾನ್ ಶಿವನೇ ಪ್ರವಚನ ಮಾಡಿದ್ದನು. ಇದು ಕಾಲರೂಪಿ ಸರ್ಪದಿಂದ ಉಂಟಾಗುವ ಕಷ್ಟಗಳನ್ನು ವಿನಾಶ ಮಾಡುವ ಉತ್ತಮ ಸಾಧನೆಯಾಗಿದೆ. ಗುರುಗಳಾದ ವ್ಯಾಸರು ಸನತ್ಕುಮಾರ ಮುನಿಗಳ ಉಪದೇಶವನ್ನು ಪಡೆದು ಅತ್ಯಂತ ಆದರದಿಂದ ಸಂಕ್ಷೇಪವಾಗಿ ಈ ಪುರಾಣವನ್ನು ಪ್ರತಿಪಾದಿಸಿದರು. ಈ ಪುರಾಣದ ರಚನೆಯ ಉದ್ದೇಶವು ಕಲಿಯುಗದಲ್ಲಿ ಉತ್ಪನ್ನವಾಗುವ ಮನುಷ್ಯರಿಗೆ ಪರಮಹಿತವನ್ನು ಸಾಧಿಸುವುದೇ ಆಗಿದೆ. ಈ ಶಿವಪುರಾಣವು ಪರಮೋತ್ತಮ ಶಾಸ್ತ್ರವಾಗಿದೆ. ಇದನ್ನು ಈ ಭೂಲೋಕದಲ್ಲಿ ಭಗವಾನ್ ಶಿವನ ವಾಂಗ್ಮಯ ಸ್ವರೂಪವೆಂದು ತಿಳಿಯಬೇಕು ಮತ್ತು ಎಲ್ಲ ವಿಧದಿಂದಲೂ ಇದನ್ನು ಸೇವಿಸಬೇಕು. ಇದರ ಪಾರಾಯಣ ಮತ್ತು ಶ್ರವಣವು ಸರ್ವಸಾಧನ ರೂಪವಾಗಿದೆ. ಇದರಿಂದ ಶಿವಭಕ್ತಿಯನ್ನು ಪಡೆದು ಶ್ರೇಷ್ಠತಮ ಸ್ಥಿತಿಗೆ ಏರಿದ ಮನುಷ್ಯನು ಬಹುಬೇಗನೆ ಶಿವಪದವನ್ನು ಪಡೆದುಕೊಳ್ಳುವನು. ಅದಕ್ಕಾಗಿ ಸರ್ವ ಪ್ರಯತ್ನ ಮಾಡಿ ಮನುಷ್ಯರು ಈ ಪುರಾಣವನ್ನು ಓದಲು ಇಚ್ಛಿಸಿರುವರು ಅಥವಾ ಇದರ ಅಧ್ಯಯನವನ್ನು ಅಭೀಷ್ಟ ಸಾಧನೆಯೆಂದು ತಿಳಿದಿರುವರು. ಇದೇ ರೀತಿಯಾಗಿ ಪ್ರೇಮಪೂರ್ವಕ ಇದರ ಶ್ರವಣವು ಸಮಸ್ತ ಮನೋವಾಂಛಿತ ಫಲಗಳನ್ನು ಕೊಡುವಂತಹದು. ಭಗವಾನ್ ಶಿವನ ಈ ಪುರಾಣವನ್ನು ಕೇಳುವುದರಿಂದ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ಇದೇ ಜೀವನದಲ್ಲಿ ಉತ್ತಮೋತ್ತಮವಾದ ಭೋಗಗಳನ್ನು ಅನುಭವಿಸಿ ಕೊನೆಗೆ ಶಿವಲೋಕವನ್ನು ಪಡೆದುಕೊಳ್ಳುವನು. ಈ ಶಿವಪುರಾಣವೆಂಬ ಗ್ರಂಥವು 24,000 ಶ್ಲೋಕಗಳಿಂದ ಕೂಡಿದೆ. ಇದರಲ್ಲಿ 7 ಸಂಹಿತೆಗಳಿವೆ. ಮನುಷ್ಯನು ಭಕ್ತಿ, ಜ್ಞಾನ, ವೈರಾಗ್ಯಗಳಿಂದ ಸಂಪನ್ನನಾಗಿ ಬಹಳ ಆದರದಿಂದ ಇದನ್ನು ಶ್ರವಣಿಸಬೇಕು. 7 ಸಂಹಿತೆಗಳಿಂದ ಕೂಡಿದ ಈ ದಿವ್ಯ ಶಿವಪುರಾಣವು ಪರಬ್ರಹ್ಮ ಪರಮಾತ್ಮನಿಗೆ ಸಮಾನವಾಗಿ ವಿರಾಜಿಸುತ್ತಿದ್ದು ಎಲ್ಲಕ್ಕಿಂತ ಉತ್ಕೃಷ್ಟ ಗತಿಯನ್ನು ಕರುಣಿಸುವಂತಹುದಾಗಿದೆ. ಈ ಶಿವಪುರಾಣವನ್ನು ನಿರಂತರವಾಗಿ ಅನುಸಂಧಾನಪೂರ್ವಕವಾಗಿ ಓದುವವನು ಅಥವಾ ಪ್ರತಿದಿನವೂ ಪ್ರೇಮಪೂರ್ವಕವಾಗಿ ಇದನ್ನು ಕೇವಲ ಪಾರಾಯಣ ಮಾಡಿದವನು ಪುಣ್ಯಾತ್ಮನಾಗಿರುವುದರಲ್ಲಿ ಸಂದೇಹವೇ ಇಲ್ಲ. ಉತ್ತಮ ಬುದ್ಧಿಯುಳ್ಳವನು ಅಂತ್ಯಕಾಲದಲ್ಲಿ ಈ ಪುರಾಣವನ್ನು ಭಕ್ತಿಯಿಂದ ಕೇಳುವವನಿಗೆ ಭಗವಾನ್ ಶಿವನು ಅತ್ಯಂತ ಪ್ರಸನ್ನನಾಗಿ ತನ್ನ ಪದ ಅಥವಾ ತನ್ನ ಧಾಮವನ್ನು ಕರುಣಿಸುವನು. ಪ್ರತಿದಿನವೂ ಆದರದಿಂದ ಈ ಶಿವಪುರಾಣವನ್ನು ಪೂಜಿಸುವವನು ಈ ಜಗತ್ತಿನಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಕೊನೆಗೆ ಭಗವಾನ್ ಶಿವನ ಪರಮ ಪದವನ್ನು ಹೊಂದುವನು. ದಿನನಿತ್ಯವೂ ಆಲಸ್ಯರಹಿತನಾಗಿ ಈ ಶಿವಪುರಾಣವನ್ನು ರೇಷ್ಮೆ ವಸ್ತ್ರದಲ್ಲಿ ಸುತ್ತಿ ಸತ್ಕರಿಸುವವನು ಸದಾ ಕಾಲ ಸುಖಿಯಾಗುವನು. ಈ ಶಿವಪುರಾಣವು ನಿರ್ಮಲ ಮತ್ತು ಭಗವಾನ್ ಶಿವನ ಸರ್ವಸ್ವವಾಗಿದೆ. ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಸುಖವನ್ನು ಬಯಸುವವನು ಆದರದಿಂದ ಪ್ರಯತ್ನಪೂರ್ವಕವಾಗಿ ಇದನ್ನು ಸೇವಿಸಬೇಕು. ನಿರ್ಮಲವೂ ಉತ್ತಮವೂ ಆದ ಈ ಶಿವಪುರಾಣವು ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ 4 ಪುರುಷಾರ್ಥಗಳನ್ನು ಕೊಡುವಂತಹುದು. ಆದ್ದರಿಂದ ಸದಾಕಾಲ ಪ್ರೇಮದಿಂದ ಇದನ್ನು ಶ್ರವಣಿಸಿ ವಿಶೇಷವಾಗಿ ಪಾರಾಯಣ ಮಾಡಬೇಕು. ಈ ರೀತಿಯಾಗಿ ಸೂತರು ಶೌನಕರ ಪ್ರಶ್ನೆಗೆ ಉತ್ತರಿಸುತ್ತಾ ಶಿವಪೂಜೆಯ ಅಥವಾ ಶಿವಪುರಾಣದ ಮಹತ್ವವನ್ನು ಇಲ್ಲಿ ವಿವರಿಸಿರುತ್ತಾರೆ. ಮುಂದಿನ ಅಧ್ಯಾಯಗಳಲ್ಲಿ ಈ ಶಿವಪುರಾಣವನ್ನು ಹಲವು ಅಧ್ಯಾಯಗಳಲ್ಲಿ ನಾವು ಕೇಳೋಣ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.